ನಮ್ಮ ಮಹಾತ್ಮರ ಒಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರಪ್ಪ ಮಾತಾ?
ಮಣ್ಣ ಬಿಟ್ಟ ಮಡಿಕೆ ಇಲ್ಲ, ತನ್ನ ಬಿಟ್ಟ ದೇವರಿಲ್ಲ.
ಹೌದು ಹೌದು.
ಮಣ್ಣ ಬಿಟ್ಟ ಮಡಿಕೆ ಇಲ್ಲ, ತನ್ನ ಬಿಟ್ಟ ದೇವರಿಲ್ಲ. ಹೌದಪ್ಪ ಹೌದು, ದೇವರ ನೀನು.
ಹೌದು ಹೌದು.
ನೀರ ಇಲ್ಲದ ಜಳಕ ಮಾಡಿರಬೇಕು, ಅರಿವೇ ಇಲ್ಲದ ಮಡಿ ಹುಟ್ಟಿರಬೇಕು.
ಹೌದು. ಏನಪ್ಪ?
ನೀರ ಇಲ್ಲದ ಜಳಕ ಮಾಡಿರಬೇಕು, ಅರಿವೇ ಇಲ್ಲದ ಮಡಿ ಹುಟ್ಟಿರಬೇಕು.
ಹೌದು ಹೌದು.
ಹಿಂದ ಮುಂದಿನ ಸುದ್ದಿ ತಿಳಿತಿರಬೇಕು. ಹೌದಪ್ಪ ಹೌದು, ದೇವರ ನೀನು.
ಹೌದು ಹೌದು.
ಭಕ್ತಿ ಇಲ್ಲದ ಚಿಲುಮೆ ಸೇದಿರಬೇಕು, ಶರ ಕುಡಿಯದ ನಿಸೆ ಆಗಿರಬೇಕು.
ಜೋಲಿ ಹೋಗಿ ಗಟ್ಟಕ್ಕೆ ಬಿದ್ದಿರಬೇಕು.
ಏ ಹುಚ್ಚ, ಈ ಘಟಕ ಕೆಡಿ ಕಡಿಮೆ ಕಲ್ಮೇಶ್ ಮಾಸ್ತರ್ ಬಿ ಇವತ್ತು ಘಟಕ್ ಹೋಗೋಂಗ್ ಕಾಣತಾನ.
ಹೌದೌದು.
ನಿಮ್ಮ ಜೋಲಿ ಘಟಕ ಬಿಡಬೇಡ್ರಿ.
ಎಲ್ಲಿ ಬಿಡ್ಬೇಕಾಗ್ಯದ್ರಿಪ್ಪ ನಮ್ಮ ಜೋಲಿ? ಎಲ್ಲಿ ಹೋಗಿ ಬಿಡ್ಬೇಕಾಗ್ಯದ?
ಇವತ್ತ ನಮ್ಮ ಜೋಲಿ ನನ್ನಪ್ಪ ರಂಗಿಸಿದ್ದ ಅಮೋಘಸಿದ್ದ ಮುತ್ಯ ಮಲಗರ ದೇವರ ಪಾದ ಮೇಲೆ ಬೀಳಬೇಕಾಗ್ಯದ.
ಹೌದು. ಅಂದಾಗ ಮಾತ್ರ ಈ ಮಾನವ ಜನ್ಮ ಏನಾಗ್ತದ್ರಿ ಸರ?
ಈ ಮಾನವ ಜನ್ಮ ಸಫಲ ಆಗ್ತದ.
ಸದ್ಗತಿ ಸಿಗ್ತದ.
ಯಾಕೆ ಹೇಳ್ತಾರ ಮಹಾತ್ಮರು, ಏನ ಅಕ್ಕಿ ತಿನ್ನಸಿದ ನೀ ತಮ್ಮ, ನಿನ್ನ ಸುಳ್ಳ ಚಾಕರಿಟ್ಟಗೊಂಡು ದೇವರ ಸುಮ್ಮ.
ಏನಂತ್ರಿಪ್ಪ? ದೇವರ ಸುಮ.
ನೆರೆಯವಲ್ಲ ನಾರಿ ಮ್ಯಾಲ ನಿನ್ನ ಪ್ರೇಮ, ಹಕ್ಕಿ ಮ್ಯಾಲ ಚಿತ್ತ ಇಲ್ಲೋ ನಿಂದ ಕಾಯಮ.
ಎಲ್ಲ ಕಾಯಮ್ಮ.
ಕಾಮ ಕ್ರೋಧ ಮದ ನಮ್ಮ ಕಬ್ಬಕ್ಕಿ, ಕಾಲತಿಂದ ಹಾಳು ಮಾಡಿಕೊ ಬಳಿ ಕಂಕಿ.
ಹೌದು ಹೌದು.
ಇಚ್ಛ ನಮ್ಮ ಲುಚ್ಚ ಬುದ್ಧಿ ಕ್ವಾರಿ ಕೊಂಕ, ಅದನ್ನ ಯಾಕ ಮೆಟ್ಟು ಮಾಡಿದೆವು ನೀ ಸುಮುಖ.
ಹೌದು.
ಹಕ್ಕಿಗಳದ ಕಾಗಾಲಿ ಈ ಹೊಲಕ್ಕ,
ಯಾವ ಲೆಕ್ಕದಲ್ಲಿ ಸರ ಕಾಗಲಿ?
ಹಕ್ಕಿಗಳದ ಕಾಗಾಲಿ ಈ ಹೊಲಕ್ಕ, ಬಾಳ ತ್ರಾಸ ಆದಿತ್ಯಪ್ಪ ಎನ್ನ ಜೀವಕ್ಕ.
ಹೌದು ಹೌದು.
ಗುರು ಕೊಟ್ಟ ಜ್ಞಾನ ಕವಣಿ,
ಯಾರಪ್ಪ?
ಗುರು ಕೊಟ್ಟ ಜ್ಞಾನ ಕವಣಿ ಎಲ್ಲಿ ಕಳದಿ, ಅರುವ ಗೆಟ್ಟ ಮರುವಿನೊಳಗ ಹೊತ್ತಗಳದಿ.
ಹೌದು ಹೌದು.
ಕವಣಿದ್ದ ರಂಜ ತಕ್ಕ ಕರಿಕಾಗಿ ಲಘು ಹೋಗಿ ತಗೊಂಡು ಬಾರು, ಹುಡುಕಿ ಹೋಗಿ ಹುಡುಕಿ ಹೋಗಿ ಅಂತ ಹೇಳಲ್ಲ.
ಹೌದು ಹೌದು.
ಇವತ್ತ ಈ ಮಾನವ ಜನ್ಮ ಸಫಲ ಆಗ್ಬೇಕಾದ್ರ
ಸಫಲ ಆಗ್ಬೇಕಾದ್ರ
ಆ ಪರಮಾತ್ಮನಲ್ಲಿ ನಾವು ದುಡಿಬೇಕಾಗ್ಯದ.
ಹೌದು ಹೌದು.
ಅದಕ್ಕೆ ನನ್ನಪ್ಪ ಯೋಗಿನಾಥ ಅಮೋಘಸಿದ್ಧ ಯುಗ ಯುಗಗಳಲ್ಲಿ ಭಕ್ತಿಯನ್ನು ಮಾಡಿ ಏಳು ಯುಗಾಂತರ ಕಾಲ ಎಲ್ಲ
ಹೌದು. ಯಾವ್ಯಾವ ಯಾರಿಪ್ಪ?
ಈಗಾಗಲೇ ಹಾಡಿನಾಗ ಹೇಳಿದೀವಿ ಎಲ್ಲ, ಅದು ಮತ್ತೊಮ್ಮೆ ಮತ್ತೊಮ್ಮೆ ಆಗೋದು ಬೇಡ.
ಹೌದು.
ಏಳು ಯುಗಾಂತರ ಪರಮಾತ್ಮನ ಸೇವೆಯನ್ನು ಮಾಡಿ ಒಂದಾನ ಒಂದು ದಿವಸ ಪರಮಾತ್ಮ ಪರಮಾತ್ಮನ ಗದ್ದಿಗೆ ಮ್ಯಾಲ ಬಾಲ ಅಂಶದ ಆಡ್ತಿದ್ದ.
ಮಾಡಿ. ಹೌದು.
ಅವಾಗ ಪಾರ್ವತಿ ಮಗನನ್ನು ನೋಡಿ ಎತ್ತುಕೊಂಡ ಮುದ್ದಾಡಿ ಮಾಯಾನಂದ ಕೇಳ್ತಾನ ಅಮೋಘಸಿದ್ದ, ಯಾಕಂದ್ರೆ ನಮ್ಮ ಮೌದ್ಯಾಗ ಜನ ಮಕ್ಕಳ ಮೇಲೆ ಮಾಯಾ ಬಾಳ.
ಏನಂತಾರಪ್ಪ? ಏನಂತ? ಓ. ಹೌದ್ರಿಪ್ಪ, ಅದರಿಪ್ಪ, ಅದ ಇರ್ತದ.
ಎತ್ತುಕೊಂಡು ಮುದ್ದಾಡಿ ಮಗನಿಗೆ ಕೇಳ್ತಾರ, ಅಮೋಘ ಸಿದ್ಧ ನಿಂದು ಯಾರ ಮೇಲೆ ಪ್ರೀತಿ ಹೆಚ್ಚದಪ್ಪ, ಯಾರ ಮೇಲೆ ಮಾಯ ಹೆಚ್ಚದ ಅಂತ ಕೇಳಿದ್ರು.
ಏನಂತ ಕೇಳ್ತಾರ? ಅವಾಗ ಏನಾಕದ್ರಿಪ್ಪ?
ಅವಾಗ ಅಂಶದ ಮುತ್ತೆ ಹೇಳ್ತಾನ, ಯವ್ವ ನಂದು ತಾಯಿ ತಂದೆ ಮೇಲೆ ಗುರುವಿನ ಮೇಲೆ ಹೆಚ್ಚಿನ ಪ್ರೀತಿ ಅದವ, ನಿಮ್ಮಿಬ್ಬರ ಮೇಲೆ ಒಂದು ಹೆಚ್ಚಿನದ ಅಂತ ಹೇಳಿದ.
ಏನಂತ? ತಾಯಿವ ಅಟ್ಟಾಗ ಬರಂಗಿಲ್ರಿಪ್ಪ.
ನನ್ನ ಅಟ್ಟಕ್ಕೆ ಗಪ್ಪಾಗಲಿಲ್ಲ.
ಏನ್ ಮಾಡ್ತಾರಿಪ್ಪ?
ನಮ್ಮ ಇಬ್ಬರ ಒಳಗೆ ನಿಂದು ಯಾರ ಮೇಲೆ ಹೆಚ್ಚತಿ ಒಬ್ಬರು ಹೇಳತ್ತೇವೆ ಹೊರಗೆ ಹೆಚ್ಚಿ ಕೊಟ್ಟು.
ಹೌದು.
ಅವಾಗ ಅಂಶದ ಮುತ್ತೆ ಹೇಳ್ತಾನ, ಯಪ್ಪ ಅರಮನೆಯ ಗುರು ಕಾಯನು, ಗುರು ಮನೆಯ ಕಾಯುವರು ಯಾರು?
ಏನಂತಿಪ್ಪ?
ಇವತ್ತು ದೇವರೇ ಹೆಚ್ಚದನ, ನನಗ ತಂದಿನೇ ಹೆಚ್ಚ ಅಂತೇಳಿ ಮಾತು.
ಹೌದಾ?
ಅವಾಗ ಇಟ್ಟ ಮಾತು ಕೇಳಿ ತಾಯಿ ಪಾರ್ವತಿ ಅಂತಾಳ, ಇಟ್ಟೆಲ್ಲ ಇವನ ಲಾಲನ ಪಾಲನೆ ಮಾಡಿ ಎತ್ತುಕೊಂಡು ಮುದ್ದಾಡಿದ್ರು ಕೂಡ
ಏನಂತ? ಮತ್ತ ಅಪ್ಪ ಅಂತಾನಿವ
ಅಪ್ಪ ಹೆಚ್ಚತನ ಅಂದ ಪೆಟ್ಟಿಗೆ ಇವನ ಪರೀಕ್ಷೆ ಮಾಡಕ ನಿಂತರು.
ಗಪ್ಪಿಡಲಾರದು. ಹೌದು.
ಯಾರು? ತಾಯಿ ಪಾರ್ವತ ದೇವಿ.
ಹೌದ್ರಿಪ್ಪ.
ಅಂಶದ ಮುತ್ತೆ ಹೇಳ್ತಾಳ, ಏ ಅಮೋಘ ಇಷ್ಟು ದಿನ ನೀ ಮಾಡಿದ ಸೇವಾ ನನಗ ತೃಪ್ತಿ ಆಗಿಲ್ಲ, ನೆಮ್ಮದಿ ತಂದಿಲ್ಲ, ನನ್ನ ಮನಸ್ಸಿಗೆ ಬಂದಿಲ್ಲ.
ಏನಂತ? ಓ, ಮನಸ್ಸಿಗೆ ಬಂದಿಲ್ಲ.
ನಾಳೆ ನಸ್ಕಿನ ಪೂಜೆ ಎಂತದಾಗಬೇಕು ಅಂಶಿದ್ದ?
ಎಂತ ಪೂಜೆ ಮಾಡ್ಬೇಕು?
ನಾಳೆ ನಸ್ಕಿನ ಪೂಜೆ ಹುಳ ಮುಟ್ಲಾರ್ದು ಕಪ್ಪಿ ಕಲ್ಕಲ್ ಸೀತಾ ತಂದು ನಾಳೆ ನಸ್ಕಿನ ಪೂಜೆ ಆಗಬೇಕು ಅಂತ ಹೇಳಿದ್ರು ಪಾರ್ವತ ದೇವಿ.
ಹೌದು ಹೌದ್ರಿ ಸರ.
ಅವಾಗ ಅಂಶದ ಮುತ್ತೆ ಹೇಳ್ತಾನ, ಯಾವ ತಾಯಿ ಆಶೀರ್ವಾದ, ತಂದೆ ಆಶೀರ್ವಾದ, ಗುರುವಿನ ಆಶೀರ್ವಾದ ನನ್ನ ಮೇಲೆ ಇತ್ತಂದ್ರ ನೀ ಎಂತ ಸೇವಾ ಹೇಳ್ತೀಯೋ ನಾನು ಮಾಡ್ಲಕ್ಕ ತಯಾರದನೆ ತಂದ ಅಂಶಿದ್ದ.
ಏನಂತ ಹೇಳ್ತಾನ್ರಿ ಸರ? ಏನ? ಹೌದು. ಹೌದಾ?
ಆದ್ರ ತಾಯಿ ಒಂದು ಮಾತು ಹೇಳ್ತಾಳಲ್ಲ, ಅಮೋಘಸಿದ್ಧ ದಾರಿಯನ್ನು ಹೊಂಟಂದ್ರ ದಾರಿ ಒಳಗೆ ಎಂತ ವಿಘ್ನ ಬಂದ್ರು ಕೂಡ ದಾರಿ ಬಿಟ್ಟು ಹೆಜ್ಜೆ ಸೈಡ್ ಎತ್ತಿಡಂಗಿಲ್ಲ ಅಂತೇಳಿ ಮಾತು.
ಏನ್ ಹೇಳ್ತಾರ್ರಿ ಸರ? ಹೌದು. ಮುಂದೆ ಮುಂದೆ ಮಾಡೇ ಹೋಗುದು.
ಹಾ, ಅವಾಗ ಅಂಶಿದ್ ಹೇಳ್ತಾನ, ಆಗಲಿ ತಂದ ಹರ ಹರ ಅಂದ ಸೀತಾಳ ಮೇಲೆ ಇವತ್ತು ಶಿವ ಶಿವ ಅಂದ ಹೂವಿನ ಜಲೆಯನ್ನು ಹಿಡ್ಕೊಂಡು ನನ್ನಪ್ಪ ಆ ಸೀತಾಳ ಬಿಂದಿಗೆ ಹೊತ್ಕೊಂಡು ನಡೆದಲ್ಲನ.
ಏನಂತ? ಹೌದು. ಹೌದು.
ಆ ತರ್ಲಾಕ ನಡೆದ ಪಾರ್ವತ ದೇವಿ ಗಾಳಿ ಗಿಡ ಮರಗಳನ್ನ ಬೀಸಿ ಹಾದಿ ಮೇಲೆ ಎಷ್ಟೋ ಕಂಟಕ ವಿಘ್ನಾಂತರಗಳನ್ನ ಒಡ್ಡಿದ್ರು.
ಹೌದು. ಕೀರ್ತಿ. ಹೌದು.
ಆದ್ರ ನನ್ನಪ್ಪ ಗುರುಸ್ಮರಣೆಯನ್ನ ಮಾಡ್ಕೊಂಡಿಲ್ಲಣ್ಣ.
ಹೌದು ಹೌದು.
ಐರಾವತನ ಕಳಿಸಲು ಐರಾವತನ ಕಳಿಸಲು ಸುಂದರ ಹೆಣ್ಣು ಮಗಳ ಬಾಳಕವತ್ತಿಗೆ ನನ್ನ ಲಗ್ನ ಆಗುವ ಅಂತ ಹೇಳಿ ಅಮಸಿದ್ದ ವಿಘ್ನ ಒಡ್ಡಿರು.
ಯಾರಪ್ಪ? ಹೌದು.
ಆವಾಗ ಅಮಸಿದ ಮತ್ತೆ ಹೇಳ್ತಾರ, ನನ್ನ ಗುರು ಸೇವೆ ಮಾಡೋದ ಪರಮಾತ್ಮನ ಸೇವೆ ಮಾಡೋದಂತ ಹೇಳಿ ಅವರಿಗೆಲ್ಲ ಮಾತು ಕೊಟ್ಟ.
ಹೌದು. ಹೌದು.
ಆ ಶಿವ ಪಾರ್ವತಿಯರ ಪರೀಕ್ಷೆದೊಳಗ ನನ್ನಪ್ಪ
ಪಾಸಾಗಿ.
ಪಾಸ್ ಆಗಿಲ್ಲ.
ಹೌದು.
ಶಿವ ಪಾರ್ವತಿಯರು ಹೇಳ್ತಾರ, ಅಮೋಘಸಿದ್ಧ ಕಲಿ ಕತ್ತಿ ಏನಾದ ಧರ್ಮನೇ ಸೊಣ ಆಗ್ಲಕತ್ತಿದ ಮತ್ತೆ ಲೋಕದಾಗ
ಏನಂತ? ಓ, ದೋಣ್ ನಂಬರ್ ಮಂದಿ ಬಾಳ ಹೋಗ್ಬೇಕಿದೆಪ್ಪ ಅಂತ ಹೇಳಿದಾಗ.
ಮಾನವರ ಉದ್ಧಾರಕ್ಕಾಗಿ ನೀನು ಹೋಗ್ಬೇಕಂದ ಕಾಲಕ್ಕ ಅವಾಗ ಅಂಶದ ಮುತ್ಯಾಗ,
ಹೌದು. ಏನಂತ ಹೇಳ್ತಾನ್ರಿಪ್ಪ ಅಂಶದ ಮುತ್ಯ?
ಯಪ್ಪ ನೀನ್ ಹೋಗಂದ್ರ ನಾನು ಹೋಗ್ಲಕ್ಕ ತಯಾರದನಿ ಕರೆ, ಸರ್ವ ನನಗೆ ಕೊಟ್ಟು ನನ್ನ ಬೆನ್ನಿಂದ ನೀ ಇರ್ತದಂದ್ರ
ಹೌದು. ನಾ ಈಗಿಂದೀಗ ಹೋಗಕ್ ರೆಡಿ ಅದನ.
ಈಗಿಂದೀಗ ಹೋಗ್ಲಾಕ ತಯಾರದ ನೀ ಅಂತ ಹೇಳಿ.
ಏನೇನು ತಗೊಂಡ್ ಬರ್ತಾನ್ರಿಪ್ಪ ಮೋಕ್ಷಿತ ಮುತ್ಯ?
ಅಮಾವಾಸ್ಯದ ಮುತ್ತೆ ಏನೇನು ತಂದ?
ಏನೇನು ತರ್ತಾನ್ರಿಪ್ಪ?
ಹೋಮದ ಕಮಲಿ, ನೇಮದ ಬೆತ್ತ, ಮಲಿಕೀಲ ಬೆಲಿಕೀಲ, ಬಡವರ ಭಾಗ್ಯ, ಬಂಜಿಗೆ ಮಕ್ಕಳು, ಸಾಲ ಸತ್ತಿಗೆ ಮೇಲೆ ಕಲಸ, ಕಂಚಿನ ಕೈಕಲ, ಮುತ್ತಿನ ಪಲ್ಲಕ್ಕಿ, ನಂದಾದೇವಿಗೆ ನಂದಿ ಕೊಲ, ಸಿರಗ ತಲೆಯ ಸಿಯ ಬೀರ್ದ, ಬಡ್ಡಿ ಒಳಗೆ ನಗರ ನೋಬತ್ತ ಮುಂದೆ ನಂದಿ ಹಿಂದೆ ತಂದಿ ಬೈಲ ಭೂತಾಸಿದ ಸಂಗಾಟ ತಗೊಂಡು ನನ್ನಪ್ಪ ಕೈಲಾಸವನ್ನು ಬಿಟ್ಟಲ್ಲ.
ಹೌದು ಹೌದು. ಆಹಾ. ಹೌದು. ಎಲ್ಲೆಲ್ಲ ಸಂಚಾರ ಮಾಡ್ಕೊಂತ ಬರ್ತಾನ್ರಿಪ್ಪ?
ಕೈಲಾಸವನ್ನು ಬಿಟ್ಟ ಮಂದಲಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಇಟ್ಟಂಗಿ ಹಳ್ಳ, ಹಸ್ತಿನಾಪುರ ಇಟ್ಟಂಗಿ ಹಳ್ಳ, ಮೂಲಪೀಠ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ.
ಹಸ್ತಿನಾಪುರ. ಬೆಟ್ಟ.
ಏ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಕಲ್ಲ ಗದ್ದಿಗೆ ಮಾಡಿದ, ಮುಳ್ಳು ಹಾಸಿಗೆ ಮಾಡಿದ.
ಹೌದು.
ಈ ಧರ್ಮದ ಜಾಗೃತೆಗೆಲ್ಲ ಮೂರೂರ ಮುಂಗಡಿ, ಅರಿಕೇರಿ, ಸಿದ್ದಾಪುರ, ಜಾಲಿಗೇರಿ, ಮೂರೂರ ಮುಂಗಡಿ ಒಳಗೆ ನನ್ನಪ್ಪ ಮೆಟ್ಟ ಹಾಕಿದ ಯೋಗಿನಾದ ಮೋಕ್ಷದ ಮುತ್ಯಾಗ.
ಹೌದು. ಆಹಾ. ಹೌದು. ಹೌದು.
ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಆಹಾ. ಪುಣ್ಯದ ಮಕ್ಕಳು ಯಾರಿಪ್ಪ ಮೂರು ಮಂದಿ?
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರು ಕೇಳೋಣ?
ಯಾರಿಪ್ಪ?
ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರಣಿ ಮೊಳಕಾರಿ ಸಿದ್ಧ.
ಹೌದು.
ಇದ್ರೊಳಗೆ ನಮ್ಮ ಕಲಮೇಶಿ ಮಾಸ್ತರ್ಗೊಂದು ಸಂಶಯ ಬಂದದ.
ಯಾರು ಇವ್ರನ್ರಿ?
ಹಾ, ಅವ್ರಿಗೊಂದು ವಿಷಯ ಕೇಳುವುದ.
ಹೌದು ಹೌದು.
ಏನ್ ಹೇಳವ್ರ? ಹಾ, ಬರ್ರಿ.
ಇವ್ರೇನ್ ಕೇಳ್ರಿಪ್ಪ?
ಹಲೋ, ಕಲ್ಮೇಶ್ ಸರ್ ಆತು, ನಮ್ಮ ಹನುಮಂತ್ ಸರ್ ಆತು, ದಯಮಾಡಿ ನಮ್ದೊಂದು ವಿನಂತಿ, ಇನ್ನು ಹೊಳ್ಳಿ ನಮ್ಮ ಸ್ಟೇಜ್ಗೂ ಬರ್ಬಾರ್ದ್ರಿ. ಇನ್ನೊಂದು ಪಾಳಿ ಮಂಗಳಾರತಿ ಮಾಡ್ತೈತಿ. ಜನರಿಗೆ ಒಟ್ಟು ವಜ್ಜೆ ಆಗ್ಲಾರ್ದಂಗ ಇತಿಹಾಸನ ಏನು ಮಾತಾಡಿರ್ತೀರಿ, ಇದನ್ನ ಪದ್ಯದಾಗ ಹೇಳ್ಕೊತವ್ರಿ. ಇಟ್ಟು ವಿಷಯ ಏನೈತಿಲ್ಲ, ದೇವರ ಭಕ್ತ ಅಗ್ರಿಮಲ್ ಸಿದ್ಧಾರ್ಥಿರಿ ಘರ್ಷಣೆ ಅಷ್ಟನ್ನ ಮಾತಾಡ್ರಿ. ಈ ಪದ್ಯದಾಗ ಹಾಡೋದು ಇದು ಹೇಳ್ಕೊತ ನಿಂತೀರ ಅಂದ್ರೆ ಮತ್ತೊಂದು ಪಾಳಿ ಹಾಡುವ ಟೈಮ್ ಎಷ್ಟಾಗ್ತದೆ? ಜನರದ ಆಸೆ ಏನೈತಿ, ವಿಷಯನೇ ಈ ಪದ್ಯ.